ನನ್ನ ಹೆಸರು ಆಲ್ಬರ್ಟ್, ಕುಕ್ಟೌನ್ ನಿವಾಸಿಗಳ ಸಂಘ. ಇದು ಒಂದು ಕಣ್ಣೀರಿನ ಕತೆ. ಈ ಮಾನ್ಸೂನ್ ಬಂದಾಗ, ಅದು ಸೌತ್ ವೆಸ್ಟ್ ಮಾನ್ಸೂನ್ ಇರಲಿ, ನಾರ್ತ್ ಈಸ್ಟ್ ಮಾನ್ಸೂನ್ ಬರಲಿ, ನಮ್ಮ ಅಧಿಕಾರಿಗಳು ಯಾವಾಗ ವರ್ಕಿಂಗ್ಸಲ್ಲಿ ಕೆಲಸ ಮಾಡಬೇಕು ಅವು ಮಾಡೋಲ್ಲ. ಉದಾಹರಣೆಗೆ ಈ ಡಿಸಿಲ್ಟಿಂಗ್ ಮಾಡಬೇಕು, storm water drain, side drains and various other items of work they are supposed to do during the working season, they fail to do. ಒಂದು ಥರ ಅನಾಮತ್ತಿಗೆ ಅವರು ಕಾಯ್ತಾ ಇದ್ದಾರೆ ಅಂದ್ಬಿಟ್ಟು ನಮ್ಮ ಅನಿಸಿಕೆ. ಈಗ ನೋಡಿ ಈ ಪರಿಸ್ಥಿತಿ, ಇದು ಸಿಕ್ಸ್ತ್ ಕ್ರಾಸ್ ರೈಲ್ವೆ ಯಾರ್ಡ್ ಹತ್ರ, Hutchins Road, six cross Hutchins Road railway yard. ಇಲ್ಲಿ ನೋಡಿ, ಇವರು ಡಿಸಿಲ್ಟ್ ಮಾಡೋಲ್ಲ, ಒಂದು ಡಿಪಾರ್ಟ್ಮೆಂಟು ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಬ್ಲೇಮ್ ಮಾಡ್ತಾರೆ. ಆದರೆ they know how to play a game and how to place a blame. ಆದರೆ ಹೆಂಗೆ ರಿಸಾಲ್ವ್ ಮಾಡಬೇಕು ಅವ್ರು ಮಾಡಲ್ಲ. ಈ ಈ ಥರ ಒಂದು ವಾತಾವರಣ ಎಲ್ಲ ಕಡೆ ನೋಡ್ಬೋದು. ನಮ್ಮ ವಿನಂತಿ ಏನಂದರೆ, ಅಧಿಕಾರಿಗಳು ಮುಂಚಿತವಾಗಿ ಕೆಲಸ ಮಾಡಿ ಇಂಥ ಒಂದು ಪರಿಸ್ಥಿತಿಗೆ ನಮಗೆ ಒಳಗಾಕ್ ಒಳಗಾಗಬಾರ್ದು ಅಂದ್ಬಿಟ್ಟು ವಿನಂತಿ. ನಮಸ್ಕಾರ.
ಕುಕ್ ಟೌನ್ ಬೆಂಗಳೂರು ಕುಕ್ ಟೌನ್ನ ನಾಗರಿಕರ ಸಮಿತಿಯ ಅಥವಾ ಬೆಂಗಳೂರು ಕುಕ್ ಟೌನ್ನ ನಾಗರಿಕರ ಸಂಘದ ಹಿರಿಯರಾದ ಅಲ್ಬರ್ಟ್ ಅವರು ಹೇಳಿದಂತೆ, ಇದು ಕುಕ್ ಟೌನ್ನ ಹಚ್ಚಿನ್ಸ್ ರಸ್ತೆ ಆರನೇ ಕ್ರಾಸಲ್ಲಿ ಇದು ರೈಲ್ವೆ ಒಂದು ಕಾಂಪೌಂಡ್ ಇದೆ. ನೋಡೋದು ತುಂಬ ಬೀಳುವ ಸ್ಥಿತಿಯಲ್ಲಿದೆ, ಯಾವುದೇ ಕಾಲದಲ್ಲಿ ಬೀಳ್ಬೋದು. ದುರಂತ ಆಗೋ ತನಕ ಬಿ ಬಿ ಎಂ ಪಿ ಕಾಯೋಕ್ಕಿಂತ ಅದನ್ನು ಫಸ್ಟ್ ಕ್ಲಿಯರ್ ಮಾಡಬೇಕು. ನಂತರ ಅಲ್ಲಿ ಸ್ಟಾರ್ಮ್ ವಾಟರ್ ಡ್ರೈನ್ ಅಂದರೆ ಈ ಒಳಚರಂಡಿಗಳನ್ನು ಈ ಮಳೆಗಾಲದ ಮೊದಲೇ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಅದು ಬ್ಲಾಕ್ ಆಗಿ ಮತ್ತೆಲ್ಲ ಅದು ಅನಾಹುತ ಆಗುತ್ತೆ. ಅದು ಬಿ ಬಿ ಎಂ ಪಿ ಅದು ಮಳೆಗಾಲ ಬರೋಕ್ಕಿಂತ ಮೊದಲೇ ಕ್ಲೀನ್ ಮಾಡೋ ಬದಲು ಅದು ಹಾಗೆ ಇಟ್ಟಿದೆ. ಪ್ರತಿ ಸಲವೂ ಈ ಥರ ಸಮಸ್ಯೆಗಳು ಬಿ ಬಿ ಎಂ ಪಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದರಿಂದ ನೀರು ಓವರ್ಫ್ಲೋ ಆಗುತ್ತೆ, ಹೊರಗಡೆ ಬರುತ್ತೆ, ಅಲ್ಲಿ ಪ್ರವಾಹ ಥರ ಬರುತ್ತೆ, ನಾಗರಿಕರ ಮನೆಗಳಿಗೆ ನೀರು ನುಗ್ಗುತ್ತೆ. ಇದರಿಂದ ತುಂಬ ಸಮಸ್ಯೆ ಆಗುತ್ತೆ. ಇದನ್ನು ಕ್ಲಿಯರ್ ಮಾಡಬೇಕಾಗತ್ತೆ. ಈಗಾಗಲೇ ಅಲ್ಬರ್ಟ್ ಅವರು ಇದ್ರ ಬಗ್ಗೆ ಹಲವಾರು ಸಲ ಬಿ ಬಿ ಎಂ ಪಿ ಅಧಿಕಾರಿಗಳ ಗಮನಕ್ಕೆ, ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ, ರೈಲ್ವೆ ಡಿಪಾರ್ಟ್ಮೆಂಟ್ ಗಮನಕ್ಕೆ ತಂದಿದ್ದಾರೆ. ಅದು ಯಾರೂ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಸ್ಪಂದಿಸ್ತಾ ಇಲ್ಲದವರಿಂದ ಸಮಸ್ಯೆಗಳು ಇನ್ನೂ ಹೆಚ್ಚಾಗ್ತಾನೇ ಇದೆ ವಿನಃ ಅದಕ್ಕೆ ಒಂದು ಸಣ್ಣದರಲ್ಲಿ ಚಿಕ್ಕ ಪರಿಹಾರ ಮಾಡ್ಬೋದು. ಆದರೆ ಈ ಅಧಿಕಾರಿಗಳು ಬೇಜವಾಬ್ದಾರಿ ಮತ್ತು ಮತ್ತು ನಿರ್ಲಕ್ಷ್ಯದಿಂದ ಅನಾಹುತಗಳಾಗುವ ಸಾಧ್ಯತೆ ಇದೆ. ಈ ಅನಾಹುತ ಆಗುವ ಮೊದಲೇ ಇದನ್ನು ಸರಿ ಮಾಡಬೇಕಂತ ಈಗ ಅಲ್ಬರ್ಟ್ ಸಹಿತ ಆ ಭಾಗದ ನಾಗರಿಕರು ಸರ್ಕಾರಕ್ಕೆ ಮತ್ತು ಬಿ ಬಿ ಎಂ ಪಿಗೆ ಮನವಿ ಮಾಡಿದ್ದಾರೆ. ಇದನ್ನು ಆದಷ್ಟು ಶೀಘ್ರ ಗಮನಕ್ಕೆ ತಕ್ಕೊಂಡು ಆ ಸಮಸ್ಯೆ ಬಗೆಹರಿಸಬೇಕೆನ್ನುವುದು ಅವರ ಮನವಿಯಾಗಿದೆ.